ತಾನೇ?
ಯಾಕೋ ಬೀರ ಹೀಗೇಕೆ ಮಾಡುತ್ತಿರುವೆ? ನೀನಂದರೆ ನನಗೆ ಪಂಚ ಪ್ರಾಣ ಕಣೋ, ಪಂಚ ಪ್ರಾಣ.
ಅದೆಲ್ಲವನ್ನು ನಾನು ತಮ್ಮ ಧರ್ಮದ ನುಡಿಯಿಂದ ಕೇಳಿಸಿಕೊಂಡೆ ಅಣ್ಣ.
ನೋಡು ನೋಡು ಬೀರಣ್ಣ, ಹಾ ಅದು ಅದು
ಯಾಕಣ್ಣ ತೊದಲಿಸ್ತಿರುವೆ? ಈಗ ತಾನೇ ಹೇಳಿದೆಯಲ್ಲ ನಾನಂದ್ರೆ ಇಷ್ಟ ಅಂತ. ಹಾ ಅಣ್ಣ, ಮರಿಗಳನ್ನು ಮಾರಿ ದುಡ್ಡು ತಂದಿದ್ದೇನೆ, ತೆಗೆದುಕೊಳ್ಳೋಣ ಈ ಒಂದು ಲಕ್ಷ ರೂಪಾಯಿ ಹಣವನ್ನು.
ಎಂಥ ಸಾಧನೆ ಸೋದರ ನಿನ್ನದು. ಈ ದುಡಿಮೆಯನ್ನು ನಾನು ಅದೆಷ್ಟೊಂದು ವರ್ಣಿಸಿದರೂ ಸಾಲದು. ಬೀರ ನೋಡು, ಈ ಹಣದಿಂದ ನಾನು ಅದೆಷ್ಟೋ ಹೊಲ ಮನೆಗಳನ್ನು ಉಳಿಸಿಕೊಂಡಿದ್ದೇನೆ. ನೋಡಪ್ಪ, ಈ ಈ ಈ ಹೊಲ ಮನೆ ಉಳಿಬೇಕಾದರೆ ನನ್ನ ಸಂಸಾರ ನಡೆದಿದ್ದೆ ಆ ನಿನ್ನ ಕುರಿ ಮರಿಗಳಿಂದ.
ಅಣ್ಣ, ನೇಗಿಲು ಯೋಗಿ ಆದ ನೀನೆಂದು ಭೋಗಿ ಅಲ್ಲ, ನಾನೆಂದು ನೀ ಎಂದು ಭೋಗಿ ಅಲ್ಲ. ನೇಗಿಲು ಯೋಗಿ ಆದ ನೀನು ಉತ್ತಿ ಬಿತ್ತಿ ಬೆಳೆದರೇನೆ ಈ ರೈತರಿಗೆ ಉಳಿಗಾಲವಿಲ್ಲ. ಅದು ನಿನ್ನ ನಿತ್ಯ ಕಾಯಕವನ್ನ, ಇದು ನಿತ್ಯ ಕಾಯಕ.
ಎಂಥ ವಿಚಾರ ಶಕ್ತಿ ಅಡಗಿದೆ ಸೋದರ ನಿನ್ನಲ್ಲಿ. ನಿನಗೆ ಕಾಯಕ ಅರ್ಥವೂ ಗೊತ್ತು.
ಅದೆಲ್ಲವೂ ನಿನ್ನ ಏಳೇಳು ಜನ್ಮದ ಪುಣ್ಯವನ್ನ ಪುಣ್ಯ.
ಅದೆಂತೆಂಥ ಮಾತುಗಳು ಆಡುತ್ತಿ ಬೀರ, ಅದೆಂತೆಂಥ ಮಾತುಗಳು ಆಡುತ್ತೀಯ.
ಇನ್ನು ಕೇಳೋಣ, ಸೃಷ್ಟಿಕರ್ತ ನೀವು ನಿರ್ಮಿಸಿದ ಈ ಜಗದಲ್ಲಿ ಚಳಿ ಮಳಿ ಗಾಳಿ ಅನ್ನದೇ ಉತ್ತಿ ಬಿತ್ತಿ ಬೆಳೆಯುವ ನೀನು ನಿಜವಾದ ನೇಗಿಲು ಹೇಗು.
ನಿನ್ನ ಒಂದೊಂದು ಮಾತುಗಳು ಕೇಳಿದರೆ ಈ ಜಗವನ್ನೇ ಮರೆತು ಬಿಟ್ಟೆನಪ್ಪ, ಜಗವನ್ನೇ ಮರೆತು ಬಿಟ್ಟೆ.
ಹೌದು ಮತ್ತೆ, ನನ್ನ ಮೈದುನ ಅಂದ್ರೆ ಸಾಮಾನ್ಯ ಅನ್ರಿ, ವೀರ ಸಂಗೊಳ್ಳಿ ರಾಯಣ್ಣ ರಾಜ ಹುಲಿ ಇದ್ದ ಹಾಗೆ ಅಲ್ವೇನೋ? ಏನು ಚಂದ ನಾಸ್ತಾನ್ರಿ ನನ್ನ ಮೈದುನ. ಇವ್ರೇ ನನ್ನ ದೃಷ್ಟಿನೇ ತಾಗೋ ಹಾಗಿದೆ ನೋಡ್ರಿ.
ಅಣ್ಣ, ಏನನ್ನ ಮನೆಯಲ್ಲಿ ಇಷ್ಟೊಂದು ಸಂತೋಷದ ಸಂಭ್ರಮ?
ಬರಪ್ಪ ಶಶಿಧರ, ಈಗ ಬಂದೇನು? ಹೇಗೆ ನಡೆದಿದೆ ನಿನ್ನ ವಿದ್ಯಾಭ್ಯಾಸ? ಚೆನ್ನಾಗಿ ನಡೆತಾನೆ?
ಅತ್ತಿಗೆ ಡಿಗ್ರಿ ಅಭ್ಯಾಸ ಚೆನ್ನಾಗೇನೆ ನಡೀತಾ ಇದೆ. ಅಣ್ಣನ ಕಡೆ ಹಣಕ್ಕಾಗಿ ಬಂದೆ.
ಅಣ್ಣ, ಈಗ ತಾನೇ ಮರಿ ಮಾರಿದ ಹಣವನ್ನು ಕೊಟ್ಟಿನಲ್ಲ, ಅದನ್ನು ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ಕೊಟ್ಟು ಬಿಡಣ್ಣ.
ಎಷ್ಟು ಬೇಕಾಗಿದೆ ಸೋದರ ಹಣ? ಆದರೆ ನೀನು ಅರ್ಧಕ್ಕೆ ಓದುವುದನ್ನು ನಿಲ್ಲಿಸಬೇಡಪ್ಪ, ನಿಲ್ಲಿಸಬೇಡ.
ಆಯ್ತಲ್ಲ, ಕೇವಲ ಇಪ್ಪತ್ತೈದು ಸಾವಿರ ಹಣ ಕೊಡು ಸಾಕು.
ತೆಗೆದುಕೋ ಹಣ ಸೋದರ, ಆದರೆ ಹಣವೆಂದರೆ ಲೆಕ್ಕವಿರಲಿ.
ಆಯ್ತಣ್ಣ, ನೀನು ಹೆಂಗೆ ಹೇಳ್ತೀಯಾ ಹಾಗೆ ಮಾಡ್ತೇನೆ.
ಸ್ವಾಮಿ ನೋಡಿದ್ರ ಈ ನಮ್ಮ ಸಂಸಾರ ನೋಡ್ತಾ ಇದ್ರೆ ಆನಂದ ಸಾಗರದ ಹಾಗೆ ಹರಿತಾ ಇದೆ ಅನಿಸ್ತಾ ಇದೆ ಅಲ್ವೇನ್ರಿ?
ಈ ನನ್ನ ತಮ್ಮಂದರೆ ನನಗೆ ಸರ್ವ ಆಸ್ತಿ. ಬನ್ನಿರಪ್ಪ, ಎಲ್ಲರೂ ಕೂಡಿ ಈ ಸಂತೋಷದ ಸಮಯದಲ್ಲಿ ಹಾಡಿ ಕುಣಿಯೋಣ.
ಹಾ ಆಗ್ಲ ಹ್ಞೂರಂದ್ರು ಆಗ್ಲಿ ಅತ್ತಿಗೆ.
ಆಯ್ತು ಅತ್ತಿಗೆ, ಹಾಡೋಣ.
ಹಾ ಆಗ್ಲಿ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ನಮ್ಮೊಳಗೆ ನಮ್ಮೊಳಗೆ ನಮ್ಮ ಎದೆಯೊಳಗೆ ಸಾವಿರ ಕನಸು ಇದೆ. ಅಲ್ಲಮ್ಮ ಅಲ್ಲ ಇವಳು ಲಲ್ಮ ದೇವಳು, ಕೋಟಿ ಜನ್ಮ ಬಂದರು ಕೋಟಿ ಗೋಪಲು. ಕಿಲ್ಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ಕಾಲದ ನೋವು ಕಾಲಡು ಎದ್ದರು ಒಬ್ಬನ ಮನಸೋ ನನ್ನ ಅಲ್ಲನ ಕೈ ತುತ್ತು, ನಮ್ಮ ಅಮ್ಮನ ಕೈ ತುತ್ತು, ನಾವು ಮಕ್ಕಳ ಮನಸೋರು ಅದು ಅಣ್ಣನಿಗೂ ಗೊತ್ತು. ಇಲ್ಲಿ ಪ್ರೀತಿಯ ಸಿಹಿ ಮುತ್ತು, ಇಲ್ಲಿ ಪ್ರೀತಿಯ ನಮ್ಮ ಸೊತ್ತು, ಇಲ್ಲಿ ಅಕ್ಕರಿಯ ಹಾಡೇ ಕುಬೇರನ ಸಂಪತ್ತು. ರೆಪ್ಪೆಗಳ ಕಾವಲಲ್ಲಿ ಕಲ್ಗಳಿಗೆ ಬೆಳಕು, ಈ ಅಲ್ಲನ ಕಾವಲಲ್ಲಿ ನಮಗಳಿಗೆ ಬದುಕು. ಅಲ್ಲಲಮ್ಮ ಅಲ್ಲ ಇವಳು ಲಲ್ಮ ದೇವಳು, ಕೋಟಿ ಜನ್ಮ ಬಂದರು ಕೋಟಿ ಗೋಪಲು. ಕಿಲ್ಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು, ಸ್ವರ್ಗವ ನಮ್ಮಿ ಸಂಸಾರ.
ವೇದನ ಸೀಮೆ ರೈತನ ತಾನು ಎಲ್ಲವೂ ಇವನೊಳಗುಂಟು. ಇದು ತುಂಬಿದ ಸಂಸಾರ, ಇಲ್ಲಿ ಪ್ರೀತಿಯ ಅಧಿಕಾರ, ಹಚ್ಚ ಕಂದನ ಅಳುವಂತೆ ಪ್ರತಿಯೊಬ್ಬರ ಮಮಕಾರ. ಆ ಬ್ರಹ್ಮನ ಕೈಯಲ್ಲಿದೆ ಜಗದ ಲೆಕ್ಕಗಳು, ಈ ಅಲ್ಲನ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು. ಅಲ್ಲ ನಮ್ಮ ಅಲ್ಲ ಇವಳು ಲಲ್ಲಮ್ಮ ದೇವಳು, ಕೋಟಿ ಜನ್ಮ ಬಲ್ಲವರು ಕೋಟಿ ಗೋಪಲು. ತಿರುಗಳ ಬೆಳಕಿನ ಅಲ್ಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು ಸ್ವರ್ಗವೇ ನಮ್ಮ ಸಂಸಾರ. ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲ.
ತಮ್ಮಂದಿರ, ನೀವು ಒಳಗೆ ನಡ್ರಪ್ಪ.
ಅಣ್ಣ, ನಾವು ಹೋಗುತ್ತೇವೆ.
ನಡ್ರಪ್ಪ. ಹಾಗಾದರೆ ಮಗಳ,
ಏನ್ರಿ
ವೀರನ ತಾಯಿಯು ನನ್ನ ತಾಯಿ ಅಕ್ಕ ತಂಗಿಯರು. ಹಾ, ನನ್ನ ಚಿಕ್ಕವ್ವ ಅನಾರೋಗದಿಂದ ಸಾಯುವ ಮುನ್ನ ಬೀರನೆಂಬ ಕೂಸನನ್ನು ನನ್ನ ಕೈಗೆ ಕೊಟ್ಟು ಸತ್ತು ಹೋದಳು. ಹಾಗಾಗಿ ಈ ಬೀರನೆಂಬ ಕೂಸನನ್ನು ನನ್ನ ಕೈಗೆ ಕೊಟ್ಟು ಸತ್ತು ಹೋದ ಮೇಲೆ ಸತ್ಯವಂತ ತಮ್ಮನಾಗಿ ಬೆಳೆಸಿದ್ದೇನೆ. ಅವನಂದರೆ ನನಗೆ ಪಂಚ ಪ್ರಾಣ. ಅವನು ಕೂಡ ನನ್ನನ್ನು ದೇವರ ಸಮಾನವಾಗಿ ನೋಡಿಕೊಳ್ಳುತ್ತಿದ್ದಾನೆ. ಆದ ಕಾರಣ ನಾವಿಬ್ಬರು ಬೇರೆ ಬೇರೆ ಮಕ್ಕಳೆಂದು ತಾಯಿ ಮಕ್ಕಳೆಂದು ನೀವು ಭಾವಿಸಬಾರದು. ಅದು ನನ್ನ ಆಸೆ. ನಿನ್ನ ಸಂತ ಮಗನೆಂದು ನೋಡಿಕೊಳ್ಳಬೇಕು. ಇದೇ ನನ್ನ ಆಸೆ ಮಗಳ, ಇದೇ ನನ್ನ ಆಸೆ.
ಇದೆಂಥ ಮಾತಂತ ಕೇಳ್ತಾ ಇದ್ದೀರಾ? ನಮ್ಮ ಬೀರ ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮ, ಸತ್ಯ ಅಂತ ಬಂದ್ರೆ ಧರ್ಮರಾಜ ಇದ್ದಂತೆ ಅವನು. ಅವನು ನನಗೆ ಬರೀ ಮೈದುನ ಅಲ್ಲ ರೀ, ನನ್ನ ಹೆತ್ತ ಮಗ ಅಂತ ತಿಳಿದುಕೊಳ್ತೀನಿ. ಈಗೋ ತೆಗೆದುಕೊಳ್ಳಿ ರಾಮವಚನ.
ಶಭಾಷ್ ಮಗಳ, ಮೆಚ್ಚಿದ ಈ ನಿನ್ನ ಧೈರ್ಯ ಸೌಹಾಸಕ್ಕೆ. ಮಗಳ, ನಾನು ಸ್ವಲ್ಪ ಕೆಲಸದ, ನೀನು ನಡೆಯ ಬರ್ತೇನೆ.
ಆಯ್ತು, ನಿಮ್ಮ ದಾರಿ ಕಾಯ್ತಾ ಇರ್ತೀನಿ, ಬೇಗ ಬಂದ್ಬಿಡಿ.
ಆ ನನ್ನ ತಮ್ಮ ಬೀರನ ತಾಯಿಯನ್ನು ಯಾವ ಕೊಲೆ ಮಾಡಿದನು, ಯಾವ ಪಾಪಿ ಕೊಲೆ ಮಾಡಿದನು, ಏನಾಗಿ ಸತ್ತಳನ್ನೋದು ನನಗೆ ಒಂದು ಗೊತ್ತಿಲ್ಲ. ನನಗೆ ಈ ಊರಲ್ಲಿ ಸಂಶಯ ಬಂದ ಪೇಟೆ ಅಂದರೆ ಈ ಊರಿನ ಕರ್ಪ ಶ್ರೀಮಂತ ವೀರನ್ ಗೌಡನೇ ಆಗಿರಬೇಕು. ವೀರನ್ ಗೌಡ, ನನ್ನ ಎದೆಯ ಜೋಳದಲ್ಲಿ ಪುಟದೇಳುತ್ತದೆ ಅಗ್ನಿ ಜೋಲಿ. ನಿನ್ನ ಮೇಲಿನ ಸೇಡು ಹಾಗೆ ಸಾಧಿಸಬೇಕಾದರೆ ಅದು ನನ್ನಿಂದ ಸಾಧ್ಯವಿಲ್ಲ. ಯಾಕಂದರೆ ಆ ನನ್ನ ಚಿಕ್ಕಮ್ಮ ವಚನ ಕೊಟ್ಟು ಸಾಯುವ ಉಣ್ಣ ಇವನನ್ನು ಪೈಲ್ವಾನನಾಗಿ ಬೆಳೆಸ ಎಂದು ವಚನ ಕೊಟ್ಟಿದ್ದಾಳೆ. ಆದರೂ ನಿನ್ನ ಮೇಲೆ, ಮನೋಹರನ ಮೇಲೆ ಒಂದು ಕಣ್ಣಿಟ್ಟುಕೊಂಡು ನಿಮ್ಮನ್ನು ಸಾಧಿಸುತ್ತೇನೆ. ಒಂದೇ ಒಂದು ದಿವಸ ನನ್ನ ಸತಿಗೂ ತಿಳಿಸುವುದಿಲ್ಲ, ನನ್ನ ತಮ್ಮಂದರಿಗೂ ತಿಳಿಸುವುದಿಲ್ಲ. ತಾಯಿ ದುರ್ಗಾ ಪರಮೇಶ್ವರಿ, ಹಾ ನನ್ನ ತಮ್ಮ ಎರಡನೇದವನು ಅಂದರೆ ನನ್ನ ಸ್ವಂತ ತಮ್ಮನೇ, ಅವನೇಕೋ ದಾರಿ ಬಿಡುತ್ತಾನೆ ಅಂತ ಕಾಣ್ತಾನೆ. ತಂದೆ ಮಾರುತೇಶ್ವರ, ಅವನನ್ನು ಕಾಪಾಡು ಬಾರ ನಿನ್ನನ್ನೇ ಕೂಡಿದ ತಂದೆ, ನಿನ್ನನ್ನೇ ಕೂಡಿದ.
ಕೈ ಕೊಟ್ಟ.